Hi friends, ನಾನು Mamatha. Welcome to my channel Mamatha Mysore. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಅಕ್ಷಯ ತೃತೀಯವನ್ನು ನಾನು ಯಾವ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮತ್ತು ಯಾವ ಶ್ಲೋಕವನ್ನು ಹೇಳಿದ್ರೆ ಒಳ್ಳೆಯದಾಗತ್ತೆ ಅನ್ನೋದು, ಮತ್ತು ವಸಿ ಹೊಸ್ತಿಲಿನ ಪೂಜೆಯನ್ನು ಸಹ ನಾನು ಮಾಡಿ ಈ ಒಂದು ಪೂಜೆಯನ್ನು ನಾನು ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ಏನಂತ ಹೇಳಿದ್ರೆ, ನಾವು ಹೊಸಲಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ರಂಗೋಲಿಯನ್ನು ಸಹ ಈ ಅಕ್ಷಯ ಪಾತ್ರೆಗೆ ಬರೆಯುವಂತಹ ಒಂದು ರಂಗೋಲಿಯನ್ನು ಸಹ ನನ್ನ ಮನೆಯ ಮುಂದೆ ಮುಂಬಾಗಿಲಿಗೆ ಹಾಕಿ, ಆನಂತರವಾಗಿ ಆ ಪೂಜಾ ವಿಧಾನವನ್ನು ನಾನು ಯಾವ ರೀತಿಯಲ್ಲಿ ಮಾಡಿದೆ ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಈ ರಂಗೋಲಿಯನ್ನು ಬಿಡುವುದರಿಂದ ಸಕಲ ಐಶ್ವರ್ಯವೂ ಸಹ ಲಭಿಸುತ್ತದೆ ಅನ್ನೋದು ನಮ್ಮ ಇದು. ಆ ಹೊಸಲಿಗೆ ಪೂಜೆಯನ್ನು ಮಾಡಿ ಕರ್ಪೂರ ಮತ್ತು ಧೂಪ ಎಲ್ಲ ಹಾಕಿ, ನಂತರ ಲಕ್ಷ್ಮೀ ದೇವಿಗೆ ಗಂಧ ಮತ್ತು ಅರಿಶಿಣ ಇದೆಲ್ಲ ಹಾಕಿ ಸುಗಂಧ ದ್ರವ್ಯಗಳಿಂದ ಅಭಿಷೇಕವನ್ನು ನಾನು ಫಸ್ಟ್ ಮಾಡಿಕೊಂಡೆ. ಯಾಕೆ ಅಂತ ಹೇಳಿದ್ರೆ, ಆ ಲಕ್ಷ್ಮಿಗೆ ಪ್ರಿಯವಾದದ್ದು ಸುಗಂಧ ದ್ರವ್ಯಗಳು. ಅಂದರೆ ಪನ್ನೀರು ಮತ್ತು ಈ ಥರ ಗಂಧದಲ್ಲಿ ಮಾಡಿ ನೀವು ಅರಿಶಿಣದಲ್ಲಿ ಅಥವಾ ನೀವು ಹಾಲಿನಲ್ಲೂ ಸಹ ಮಾಡಬಹುದು. ನಾನು ಮಾಡಿದ ರೀತಿಯನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮಿಗೆ ಗಂಧ ಮತ್ತು ಅರಿಶಿಣದಿಂದ ಮಾಡಿದಂತಹ ಒಂದು ಇದು ಕ್ಲೀನಾಗಿ ನೀಟಾಗಿ ಅದನ್ನು ಅರ್ಚನೆಯನ್ನೆಲ್ಲ ಮಾಡಬೇಕು. ಮತ್ತು ನೆಕ್ಸ್ಟು ಏನಂತ ಹೇಳಿದ್ರೆ, ಅಕ್ಕಿಯನ್ನು ತಗೊಳ್ಬೇಕು. ಅಕ್ಕಿಯನ್ನು ತೆಗೆದುಕೊಂಡು ಇದನ್ನೆಲ್ಲ ಮಾಡ್ತೀವಲ್ವ, ಇದೆಲ್ಲ ಮಾಡಾದಮೇಲೆ ನಾವು ಲಕ್ಷ್ಮೀ ದೇವಿಯನ್ನು ಅಕ್ಕಿಯ ಒಳಗಡೆ ಇಡಬೇಕು. ಯಾಕೆ ಅಂತ ಹೇಳಿದ್ರೆ, ಅಕ್ಕಿಯ ಮೇಲೆ ಇಟ್ಟು ಆ ನಂತರವಾಗಿ ಅರಿಶಿಣ ಮತ್ತು ಕುಂಕುಮ, ಹೂವು, ಸುಗಂಧ ದ್ರವ್ಯಗಳು ಇದೆಲ್ಲ ಪನ್ನೀರನ್ನು ಸಹ ನಾನು ಅಲ್ಲಿ ಇಟ್ಟಿದ್ದೀನಿ ಲಕ್ಷ್ಮೀ ದೇವಿಗೆ. ಆ ನಂತರವಾಗಿ ವೆಂಕಟೇಶ್ವರ ವಿಷ್ಣುವಿನ ಹೆಂಡತಿ ಆಗಿರುವುದರಿಂದ ಲಕ್ಷ್ಮೀ ದೇವಿಗೆ ಆ ವಿಷ್ಣು ಸಹಸ್ರನಾಮವನ್ನು ಈ ದಿನ ಹೇಳುವುದರಿಂದ ತುಂಬಾ ಒಳ್ಳೆಯದು. ನಾನು ಆ ಶಂಖ ಚಕ್ರ ಇದನ್ನೆಲ್ಲ ನೋಡಿ ಅಲ್ಲಿ ಇಟ್ಟಿದ್ದೀನಿ. ಚಕ್ರಗಳ ಒಂದು ಇದು ವೆಂಕಟೇಶ್ವರನ ಮತ್ತು ವಿಷ್ಣುವಿನ ಇದನ್ನೆಲ್ಲ ನಾನು ಇಟ್ಟು, ಆ ನಂತರವಾಗಿ ಮಲ್ಲಿಗೆ ಹೂವುಗಳಿಂದ ಮತ್ತು ರೋಸು ಮತ್ತು ಸೇವಂತಿಗೆ ಇದರಿಂದ ನಾನು ಇಡಬೇಕು. ನಾನು ಮಾಡೋದೇನಂತ ಹೇಳಿದ್ರೆ, ಈ ಒಂದು ಅಕ್ಷಯ ತೃತೀಯ ದಿನ ಕುಬೇರನ ಒಂದು ಇದ್ರೂ ಸಹ ನಾನು ಅಲ್ಲಿ ಇಟ್ಟಿದ್ದೀನಿ ನೋಡಿ. ಕುಬೇರನೂ ಒಂದು ಇಡಬೇಕು ಆ ದಿನ. ಯಾಕೆ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ, ಅಕ್ಷಯ ತೃತೀಯವನ್ನು ನಾವು ಆಚರಿಸುವುದು ಯಾಕೆ ಅಂತ ಹೇಳಿದ್ರೆ, ಕೇವಲ ಚಿನ್ನವನ್ನು ತಗೊಳ್ಳೋದಕ್ಕೆ ಮಾತ್ರನೇ ಅಲ್ಲ, ದಾನ ಧರ್ಮಗಳನ್ನು ಮಾಡಬೇಕು ಅನ್ನೋದು ಉದ್ದೇಶಕ್ಕೋಸ್ಕರವಾಗಿ ನಾವು ಈ ಪೂಜೆಯನ್ನು ಮಾಡೋದು. ನಾನು ಆಲ್ರೆಡಿ ಈ ಚಿನ್ನವನ್ನು ಖರೀದಿಯನ್ನು ನಾವು ಇವತ್ತು ಬೇಕಾದ್ರೂ ತಗೊಳ್ಬೋದು, ತಗೊಳ್ಳದೇನೂ ಇರ್ಬೋದು. ಆದರೆ ನಾನು ಹೆಚ್ಚಾಗಿ ದಾನ ಧರ್ಮಗಳಿಗೆ ಒಂದು ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಾಶಸ್ತ್ಯವನ್ನು ಕೊಡ್ತೀನಿ.
ಲಕ್ಷ್ಮೀ ದೇವಿಯನ್ನು ಅಭಿಷೇಕವನ್ನು ಮಾಡಿದ ನಂತರ ಆ ಸುಗಂಧ ದ್ರವ್ಯಗಳಿಂದ ಆ ಒಂದು ನೀವು ಬೇಕಾದರೆ ಮಣ್ಣಿನ ಮಡಕೆಯನ್ನು ಮಾಡ್ಬೋದು. ನಾನು ಯಾವಾಗಲೂ ಸಹ ಈ ಒಂದು ಬೆಳ್ಳಿದ್ರಲ್ಲೇ ನಾನು ಮಾಡಿ ಇಡೋದು. ನಿಮಗೆ ಯಾವುದು ಅನುಕೂಲ ಆಗಿರುತ್ತೋ ಬೆಳ್ಳಿ, ತಾಮ್ರ, ಹಿತ್ತಾಳೆ ಅಥವಾ ಮಣ್ಣಿಂದು ಸಹ ಬೇಕಾದ್ರೆ ತೊಗೊಳ್ಬೋದು. ಅದಕ್ಕೆ ಸುತ್ತಲೂ ಸಹ ನೀಟಾಗಿ ಅರಿಶಿಣವನ್ನು ತಗೊಂಡು ಹಚ್ಕೊಳ್ಬೇಕು. ಅರಿಶಿಣ ಅಂದರೆ ಈ ಲಕ್ಷ್ಮಿಗೆ ತುಂಬಾ ಇಷ್ಟ ಆಗುತ್ತೆ. ಲಕ್ಷ್ಮಿಗೆ ಯಾವಾಗ್ಲೂ ಸಹ ಒಂದು ಈ ರೀತಿ ಅರಿಶಿಣ, ಕುಂಕುಮ ಮತ್ತು ಹೂವು ಇದನ್ನೆಲ್ಲನೂ ಸಹ ತುಂಬ ಇಷ್ಟಪಡ ಪಡೋವಂತಹ ಒಂದು ದೇವತೆ ಲಕ್ಷ್ಮಿ. ಆದ್ದರಿಂದ ನಾನು ಕಳಸಕ್ಕೆ ಅಂದರೆ ಇಡುವಂತಹ ಒಂದು ಅಕ್ಷಯ ಪಾತ್ರೆ ಅಂತ ಹೇಳ್ತೀವಲ್ವ, ಆ ಒಂದು ಅಕ್ಷಯ ಪಾತ್ರೆಗೆ ಓಂ ಅಂತ ಚಿಹ್ನೆಯನ್ನು ಸಹ ಬರೆದು ನೀವು ಸಸ್ ಸ್ವಸ್ತಿಕೋ ಅಥವಾ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನಾನು ಯಾವಾಗಲೂ ಓಂ ಅಂತಲೇ ಬರೆಯೋದು. ಯಾಕೆಂದರೆ ಗಣಪತಿಗೆ ಪೂಜೆಯನ್ನು ಮೊದಲೇ ಮಾಡಿಕೊಂಡಿದ್ದೆ ನಾನು. ಆ ನಂತರವಾಗಿ ಇಲ್ಲಿ ನಾನು ಲಕ್ಷ್ಮೀ ದೇವಿಗೆ ಇದು ಬೇಕಾದರೆ ಕಾಯಿನ್ಸ್ಗಳೆಲ್ಲ ಇರುತ್ತೆ. ನಿಮಗೆ ಏನು ಬೇಕಾದರೆ ದವಸ ಧಾನ್ಯಗಳಲ್ಲಿ ಮತ್ತು ಇದನ್ನು ಬೇಕಾದರೂ ಹಾಕ್ಬೋದು, ಅಕ್ಕಿ ಹಾಕ್ಬೋದು, ಉಪ್ಪು ಹಾಕ್ಬೋದು. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಈ ಒಂದು ಯಾವುದು ದ್ರಾಕ್ಷಿ, ಗೋಡಂಬಿ ಇದನ್ನು ಹಾಕ್ಬೋದು. ಹಣವನ್ನು ಬೇಕಾದರೆ ನೀವು ಮನಿನೂ ಸಹ ಹಾಕಿಡು. ನಾನೀಗ ಸ್ವಲ್ಪ ಈ ಒಂದು ಹಣವನ್ನು ಇಟ್ಟೆ. ಈ ರೀತಿ ಪೂಜೆಯನ್ನು ಮಾಡುವುದರಿಂದ ಯಾಕೆ ಅಂತ ಹೇಳಿದರೆ ಮನೆಗೂ ತುಂಬಾ ಒಳ್ಳೆಯದಾಗುತ್ತೆ, ಮತ್ತು ಧನ ಸಂಪತ್ತನ್ನು ಸಹ ಲಕ್ಷ್ಮೀ ದೇವಿಯು ಕರುಣಿಸೋದಕ್ಕೆ ಈ ರೀತಿ ನಾವು ಮಾಡೋದ್ರಿಂದ ಮನೆಯಲ್ಲಿ ಹೆಲ್ತು, ವೆಲ್ತು, ಪ್ರೋಸ್ಪರಿಟಿ ಇದೆಲ್ಲ ತುಂಬಾ ಚೆನ್ನಾಗಾಗತ್ತೆ. ಆದ್ದರಿಂದ ಈ ರೀತಿಯಾಗಿ ನಾನು ನಮ್ಮ ಮನೆಯಲ್ಲಿ akshaya tritiya ದಿನದಂದು ಬೆಳಗ್ಗೆನೇ ಬೇಗನೆ ಎದ್ದು ನಾನು ಈ ಒಂದು ಆರು ಗಂಟೆ ಆದಮೇಲೆ ಎಲ್ಲ ಪೂಜೆಗಳನ್ನೆಲ್ಲ ಈ ರೀತಿ ಮಾಡಿಕೊಂಡೆ. ನಂತರ ಲಕ್ಷ್ಮೀ ದೇವಿಗೆ ಒಂದು ಮಲ್ಲಿಗೆ ಹೂವಿನ ಒಂದು ಅಲಂಕಾರವನ್ನು ಸಹ ಮಾಡಿಕೊಂಡೆ. ಮಲ್ಲಿಗೆ ಹೂವಿನಿಂದ ನೀವು ಅರ್ಚನೆಯನ್ನು ಮಾಡ್ಬೋದು. ಅದೇ ರೀತಿಯಲ್ಲೇ ಅದನ್ನು ಮಾಡಬೇಕಾದ್ರೆ ಏನಂತ ಹೇಳಿದ್ರೆ, ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಮಾತಾ ಚ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವ ಶಿವಭಕ್ತಾಶ್ವ ಸ್ವದೇಶೋ ಭುವನ ಸ್ತ್ರತೇಂ ಅಂತ ಹೇಳಿ ಅನ್ನಪೂರ್ಣೆ, ಅನ್ನಪೂರ್ಣೆ ಅಂದರೆ ಲಕ್ಷ್ಮಿಯ ಇದೆ. ಆ ದಿನ ನಮಗೆ ಈ ಒಂದು akshaya tritiya ದಿನ ಲಕ್ಷ್ಮಿ ಪ್ರತ್ಯಕ್ಷವಾದ ದಿನ ಆಗಿರೋದ್ರಿಂದ ಈ ಅನ್ನಪೂರ್ಣೆಯೂ ಸಹ ಲಕ್ಷ್ಮೀನೇ ಅಲ್ಲ. ಆದ್ದರಿಂದ ನಾನು ಅನ್ನಪೂರ್ಣೆಗೆ ಹೆಚ್ಚಿನ ರೀತಿಯಲ್ಲಿ ಮಹತ್ವವನ್ನು ಕೊಟ್ಟು ಲಕ್ಷ್ಮಿಗೆ ಪ್ರಿಯವಾದ ಹಾಲು ಮತ್ತು ಅವಲಕ್ಕಿಯನ್ನು ಮಾಡಿ ಗಂಧದ ಕಡ್ಡಿಗಳಿಂದ ಮತ್ತು ಇದರಿಂದ ಎಲ್ಲ ನಾವು ಪೂಜೆಯನ್ನು ಮಾಡಬೇಕು. ಅಂದರೆ ಸರಳವಾಗಿಯೂ ತುಂಬ ಸರಳವಾಗಿಯೂ ಮಾಡಿದ್ರು ಭಕ್ತಿಪೂರ್ವಕವಾಗಿರೋ ಭಕ್ತಿ ಚೆನ್ನಾಗಿರಬೇಕು.
ಸುಮ್ಮನೆ ಏನೋ ಕಾಟಾಚಾರಕ್ಕೆ ಪೂಜೆಯನ್ನು ಮಾಡಿದ್ರೆ ಲಕ್ಷ್ಮಿ ಒಲಿಯೋದಿಲ್ಲ. ಭಕ್ತಿಪೂರ್ವಕವಾಗಿ ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಕೋತೀರೋ ಅದನ್ನು ಅಂದ್ಕೊಂಡ್ರೆ ಈ ದಿನ ನಿಮಗೆ ಆ ದೇವಿ ಕರುಣಿಸ್ತಾಳೆ. ಅದೇ ರೀತಿಯಲ್ಲಿ ನಾನು ದೇವಿಗೆ ಈ ರೀತಿಯಲ್ಲಿ ಪೂಜೆಯೆಲ್ಲ ಮಾಡಿಕೊಂಡೆ. ಹೂವಿನ ಅಲಂಕಾರಗಳೆಲ್ಲ ಮಾಡಿಕೊಂಡು ಸುಗಂಧ ದ್ರವ್ಯಗಳೆಲ್ಲ ಇಟ್ಟು ಅರಿಶಿನ ಕುಂಕುಮ ಮತ್ತು ಕಾಮಾಕ್ಷಿ ದೀಪವನ್ನು ಇಟ್ಟಿದ್ದೀನಿ ನೋಡಿ. ಇಲ್ಲಿ ಎರಡು ದೀಪ ಮತ್ತು ಆನಂತರ ಎದುರುಗಡೆ ಕಾಮಾಕ್ಷಿ ದೀಪ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. ಅದೇ ರೀತಿಯಲ್ಲಿ ಒಂದು ಸಾಂಬ್ರಾಣಿ ಇರುತ್ತಲ್ಲ, ಸಾಂಬ್ರಾಣಿಯಲ್ಲೂ ಸಹ ಆ ಒಂದು ಲಕ್ಷ್ಮೀ ದೇವಿಗೆ ನಾನು ಧೂಪವನ್ನು ಹಾಕಿದೆ. ಧೂಪವನ್ನೆಲ್ಲ ಮಾಡಿ ಆ ನಂತರವಾಗಿ ನಾವು ಏನು ಅಂದ್ಕೊಳ್ತೀವೋ ಅದನ್ನು ಆ ದೇವಿಗೆ ಇದು ಮಾಡಬೇಕು. ನೀವು ಬೇಕಾದರೆ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಆ ಹಾಡುಗಳೆಲ್ಲ ಹೇಳ್ಬೋದು ಮತ್ತು ಶ್ಲೋಕಗಳೆಲ್ಲ ಹೇಳ್ಬೋದು. ಇದೆಲ್ಲ ಹೇಳೋದ್ರಿಂದ ಲಕ್ಷ್ಮೀ ದೇವಿಗೆ ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಈ ಮಹಾಮಂಗಳಾರತಿಯನ್ನು ಮಾಡಿದ ನಂತರ ಲಕ್ಷ್ಮೀ ದೇವಿಗೆ ಇಟ್ಟಂತಹ ಒಂದು ಪ್ರಸಾದವನ್ನು ನಾನು ಏನಂತ ಹೇಳಿದರೆ ಹಾಲು ಮತ್ತು ಅವಲಕ್ಕಿಯನ್ನು ಇಟ್ಟೆ. ಯಾಕೆಂದರೆ ಬೇಗನೆ ನಾನು ಪೂಜೆಯನ್ನು ಮುಗಿಸ್ಕೊಂಡೆ. ಇವತ್ತಿ ಬೆಳಗ್ಗೆ ಹಸು ಹೊಸ್ತಿಲಿನ ಪೂಜೆಯನ್ನು ಮಾಡಿ ಆನಂತರ ನಮ್ಮಲ್ಲಿರುವಂಥ ಅಲಂಕಾರಿಕವಾದಂಥ ಬೆಳ್ಳಿ ಚಿನ್ನ ಇದನ್ನು ಸಹ ದೇವಿ ಹತ್ರ ಇಟ್ಟು ದೇವಿ ಮುಂದೆ ಪೂಜೆಯನ್ನು ಮಾಡಬೇಕು. ಆನಂತರ ಇವತ್ತೆಲ್ಲ ಅಲ್ಲೇ ದೇವಿ ಮುಂದೆಯೇ ಇಡಬೇಕು. ನಾನು ನಂತರ ನಾಳೆ ಅದನ್ನೆಲ್ಲ ತೆಗೆದಿಡಿ. ಈ ರೀತಿಯಾಗಿ ನಾನು ನಮ್ಮ ಮನೆಯಲ್ಲಿ ಅಕ್ಷಯ ತೃತೀಯ ದಿನ ಪೂಜೆ ಮಾಡಿದ ಇದನ್ನು ನಾನು ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ, ಹಾಗೆ ಸಬ್ಸ್ಕ್ರೈಬು ಆಗಿ ಅಂತ ಹೇಳ್ತೀನಿ. ಇದೇ ರೀತಿ ಹೊಸ ಹೊಸ ವೀಡಿಯೋನ ಇದು ಮಾಡೋದು. ಮತ್ತು ಲಕ್ಷ್ಮೀ ದೇವಿಗೆ ಇಷ್ಟವಾಗುವಂಥ ಪಿಂಕ್ ಕಲರ್ ಸ್ಯಾರಿನೂ ಸಹ ಇಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ದೇವಿಗೆ ತುಂಬ ಇಷ್ಟ ಆಗೋದು ರೆಡ್ಡು, ಪಿಂಕು, ಈ ರೀತಿ ಕಮಲದ ಹೂವಿನ ಕಲರ್ನ ನಾನು ಇಟ್ಟಿದ್ದೀನಿ. ಲೋಟಸ್ ಕಲರು, ಪಿಂಕ್ ಕಲರ್ ಇಟ್ಟಿದ್ದೀನಿ. ಆ ನಂತರ ಲಾಸ್ಟ್ಗೂ ಸಹ ಕೊನೆಗೂ ಸಹ ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ ನಮ್ಮ ಮನೆಗೆ ಬರುವಂಥ ಕೆಲವು ಕೆಲವು ಕೆಲಸದವರಿದ್ದಾರೆ, ಅವ್ರಿಗೆಲ್ಲ ನಾನು ದವಸ ಧಾನ್ಯಗಳು ಇದನ್ನೆಲ್ಲ ಕೊಟ್ಟು ದಾನ ಧರ್ಮ ಅಂದರೆ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡಿದ್ದು. ಅಂದರೆ ಇಲ್ಲ ಇಲ್ಲದೇ ಇರೋರಿಗೆ ನಾವು ದಾನ ಮಾಡಬೇಕು. ದವಸ ಧಾನ್ಯಗಳನ್ನು ಇವತ್ತು ನಾವು ಕೊಟ್ಟರೆ, ಯಾಕೆ ಅಂತ ಹೇಳಿದ್ರೆ ದವಸ ಧಾನ್ಯದಲ್ಲೇ ಇರೋದು, ಕೇವಲ ಚಿನ್ನವನ್ನು ಮಾತ್ರ ತೆಗೆದುಕೊಳ್ಳೋದಲ್ಲ. ಸ್ವಲ್ಪ ಬಡವರು ಇಂತಹ ಜನರಿಗೆಲ್ಲ ನಾವು ಸ್ವಲ್ಪ ಅಕ್ಕಿ ಅಥವಾ ಏನಾದರೂ ಒಂದು ದವಸ ಧಾನ್ಯ ತರಕಾರಿಗಳಾಗಿರ್ಬೋದು ಇದನ್ನೆಲ್ಲ ಕೊಡೋದ್ರಿಂದ ನಮ್ಮ ಮನೆಗೂ ಸಹ ಒಳ್ಳೆಯದಾಗುತ್ತೆ ಮತ್ತು ಅವ್ರಿಗೂ ಸಹ ಒಳ್ಳೆಯದಾಗುತ್ತೆ. ಈ ದಿನ ಅಕ್ಷಯ ತೃತೀಯ ಅಂತ ಹೇಳಿದರೆ ದಾನ ಧರ್ಮ ಮಾಡುವಂಥ ಹಬ್ಬ ಅನ್ನೋದು ನನ್ನ ಭಾವನೆ. ನಿಮಗೆ ಈ ವಿಡಿಯೋ ಯಾವ ರೀತಿ ಅನ್ನಿಸ್ತು, ನನ್ನ ಪೂಜೆ ಯಾವ ರೀತಿ ಇದೆ ಅನ್ನೋದನ್ನು ನೋಡಿ ಕಮೆಂಟ್ ಮಾಡಿ, ಹಾಗೆ ಶೇರು ಮಾಡಿ, ಸಬ್ಸ್ಕ್ರೈಬು ಆಗಿ ಅಂತ ಹೇಳ್ತೀನಿ. ಈ ರೀತಿಯಾಗಿ ನಾನು ಬಡವರಿಗೆ ಸ್ವಲ್ಪ ದವಸ ಧಾನ್ಯ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ರೀತಿಯಲ್ಲಿ ನಮಗೆ ಶಕ್ತಿ ಎಷ್ಟಿದೆಯೋ ಆ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡಿದೆ. ಮತ್ತು ಮ ನಾನು ಮನೆಯ ದೇವರಿಗೂ ಸಹ ಮೊದಲಿಗೆ ಪೂಜೆಯನ್ನು ಮಾಡಿ ನಂತರ ನಾನು ಈ ರೀತಿಯಾಗಿ akshaya tritiya ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿದೆ. ಕೊನೆಗೆ ಈ ಅನ್ನಪೂರ್ಣೆ ಸದಾಪೂರ್ಣೆ ಅನ್ನುವಂತಹ ಒಂದು ಶ್ಲೋಕನ ನಾನು ಯಾವ ರೀತಿ ಹೇಳಿದೆ ಅನ್ನೋದನ್ನು ಕೊಟ್ಟಿದ್ದೀನಿ, ಅದನ್ನು ಸಹ ನೋಡ್ಕೊಳ್ಳಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.